ಗಾಳಿಗೆ ದರೆಗುರುಳಿದ ಜಾಹೀರಾತು ಫಲಕ. ಗೆಸ್ಟ್ ಲೈನ್ ಬಸ್ ನಿಲ್ದಾಣದ ಬಳಿ ಘಟನೆ. ಬೆಂಗಳೂರು ಹೊಸೂರು ರಾಷ್ಟ್ರೀಯ ಹೆದ್ದಾರಿಯ ಗೆಸ್ಟ್ ಲೈನ್. ಅತ್ತಿಬೆಲೆ ಕೈಗಾರಿಕಾ ಪ್ರದೇಶದಲ್ಲಿ ಅಳವಡಿಸಿದ್ದ ಬೃಹತ್ ಫಲಕ. ಕಟ್ಟಡವೊಂದರ ಮೇಲೆ ಬೃಹತ್ ಜಾಹೀರಾತು ಫಲಕ ಹಾಕಲಾಗಿತ್ತು. ನಿನ್ನೆ ಬೀಸಿದ ಗಾಳಿಗೆ ಬಿರುಕು ಬಿಟ್ಟಿದ್ದ ಜಾಹೀರಾತು ಫಲಕ ಇಂದು ಧರೆಗುರುಳಿದ ಬಿದ್ದ ಜಾಹೀರಾತು ಬೋರ್ಡ್. ಜಾಹೀರಾತು ನಾಮಫಲಕ ಉರುಳಿ ಬಿದ್ದು ಕೆಲಹೊತ್ತು ಆತಂಕ. ಸ್ಥಳದಲ್ಲಿ ಯಾರೂ ಇಲ್ಲದೆ ಇದ್ದುದರಿಂದ ಭಾರಿ ಅನಾಹುತವೊಂದು ತಪ್ಪಿದೆ. ಸರಿಯಾದ ರೀತಿಯಲ್ಲಿ ನಾಮಫಲಕ ಅಳವಡಿಕೆ ಮಾಡದ ಹಿನ್ನೆಲೆ ಅವಘಡ. ಸಾಧಾರಣ ಗಾಳಿಗೆ ಮುರಿದು ಬಿದ್ದಿದೆ ಬೃಹತ್ ಜಾಹೀರಾತು ಫಲಕ. ಸ್ಥಳೀಯ ಅಧಿಕಾರಿಗಳು ಹಾಗೂ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಎಡವಟ್ಟಿನಿಂದ ಘಟನೆ ಸಂಭವ. ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ನೋಡಿ, ಇದು ಗೆಸ್ಟ್ ಲೈನ್ ಅಲ್ಲಿ ಇರ್ತಕ್ಕಂಥ ಅತ್ತಿಬೆಲೆ ಇಂಡಸ್ಟ್ರಿಯಲ್ಲಿ, ಅತ್ತಿಬೆಲೆ ಇಂಡಸ್ಟ್ರಿ ಇಷ್ಟೇ. ಇದು ನೋಡಿ, ಒಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಬೋರ್ಡು ಗಾಳಿಗೆ, ಸಣ್ಣ ಗಾಳಿಗೆನೆ ಬಿದ್ದು ಏನ್ ಗತಿ ಆಗಿದೆ ಅಂತ. ಇಲ್ಲಿ ಇರ್ತಕ್ಕಂಥ ಕೆಳಗಡೆ ಅಂಗಡಿಗಳವರು ನೋಡಿ ಈ ಪರಿಸ್ಥಿತಿ. ಇದಕ್ಕೆ ಯಾವುದೇ ಒಂದು ರೀತಿಯ ಪರ್ಮಿಷನ್ಸ್ ಕೂಡ ತಗೊಂಡಿರಲ್ಲ ಇವರು. ಈ ಕಣ್ಮುಚ್ಚಿ ಕೂತಿರ್ತಕ್ಕಂಥ ಈ ಕಿಡಿಗೇಡಿ ಅಧಿಕಾರಿಗಳು ಇದಕ್ಕೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಇದೆ. ಇದಕ್ಕೆಲ್ಲ ಕಾರಣ ಈ ಕಿಡಿಗೇಡಿ ಅಧಿಕಾರಿಗಳೇ. ಯಾವನೋ ಒಂದು ಬಂದ, ಒಂದಷ್ಟು ಇದು ಜೇಬಿಗೆ ತುಂಬಿಸ್ದ, ಪರ್ಮಿಷನ್ ಕೊಟ್ಟ.
ನಾಚಿಕೆ ಮಾನ ಮರ್ಯಾದೆ ಏನಾದರೂ ಈ ಆಫೀಸರ್ಗಳಿಗಿದ್ರೆ ಈ ರೀತಿ ಇವಾಗ ಇದರಲ್ಲಿ ಯಾರಾದ್ರೂ ಪ್ರಾಣ ಹಾನಿ ಆದ್ರೆ ಯಾವ ಆಫೀಸರ್ ಜವಾಬ್ದಾರಿ ಅಂತ ಇದನ್ನ ಯಾವ ಆಫೀಸರ್ ಮೇಲೆ. ಏ, ಒಂದೇ ಒಂದು ನಿಮಿಷ, ಅಲ್ಲಿ ಹೋಗಿ ಫೋಟೋ ತಗೊಂಬಂದ್ಬಿಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಒಂದೇ ಒಂದು ಫೋಟೋ ತಗೊಂಬಂದ್ಬಿಡ್ತೀನಿ. ಎತ್ವಲ್ಲಿ ಇಂಡಸ್ಟ್ರಿ ಇಷ್ಟೇ. ನೋಡಿ, ಒಂದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಬೋರ್ಡು ಗಾಳಿಗೆ, ಸಣ್ಣ ಗಾಳಿಗೆನೆ ಬಿದ್ದು ಏನ್ ಗತಿ ಆಗಿದೆ ಅಂತ ಇಲ್ಲಿ ಇರ್ತಕ್ಕಂಥ ಕೆಳಗಡೆ ಅಂಗಡಿಗಳವರು ನೋಡಿ ಈ ಪರಿಸ್ಥಿತಿ. ಇದಕ್ಕೆ ಯಾವುದೇ ಏ, ಒಂದೇ ಒಂದು ನಿಮಿಷ, ಅಲ್ಲಿ ಹೋಗಿ ಫೋಟೋ ತಗೊಂಬಂದ್ಬಿಡ್ತೀನಿ. ಅಲ್ಲಿ ಹೋಗ್ಬಿಟ್ಟು ಒಂದೇ ಒಂದು ಫೋಟೋ ತಗೊಂಬಂದ್ಬಿಡ್ತೀನಿ.